ನಟ ದರ್ಶನ್ ಥೈಲ್ಯಾಂಡ್ನಲ್ಲಿದ್ದಾರೆ ಶೂಟಿಂಗ್ನ ಕಾರಣಕ್ಕಾಗಿ. ಆದರೆ ಥೈಲ್ಯಾಂಡ್ನಲ್ಲಿದ್ದರೂ ಕೂಡ ಆತಂಕ ತಪ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಟೆನ್ಷನ್ ಟೆನ್ಷನ್ನಲ್ಲೇ ಥೈಲ್ಯಾಂಡ್ನಲ್ಲಿದ್ದಾರೆ ನಟ ದರ್ಶನ್. ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ನಟ ದರ್ಶನ್ ವಿದೇಶಕ್ಕೆ ತೆರಳಿದ್ದಾರೆ. ಅವರ ನಿಗದಿತ ಪ್ಲಾನ್ನ ಪ್ರಕಾರ ನಾಳೆ ಬೆಂಗಳೂರಿಗೆ ಆಗಮಿಸ್ತಾರೆ ಅನ್ನುವ ಮಾಹಿತಿ ಇದೆ. ಶೂಟಿಂಗ್ ಆಗಿ ಹತ್ತು ದಿನಗಳ ಕಾಲ ಥೈಲ್ಯಾಂಡ್ಗೆ ತೆರಳಿದ್ರು ದರ್ಶನ್. ಜಾಮೀನು ರದ್ದಾದರೆ ನಾಳೆ ಕೋರ್ಟ್ಗೆ ಶರಣಾಗುವ ಸಾಧ್ಯತೆ ಇದೆ. ಜಾಮೀನು ರದ್ದಾಗುತ್ತಾ, ಜಾಮೀನು ಮುಂದುವರಿಯುತ್ತಾ? ಹೈಕೋರ್ಟ್ ನೀಡಿರುವಂಥ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತಾ ಅಥವಾ ಅದಕ್ಕೆ ವ್ಯತಿರಿಕ್ತವಾದಂಥ ತೀರ್ಪನ್ನ ಸುಪ್ರೀಂ ಕೋರ್ಟ್ ಪ್ರಕಟಿಸುತ್ತಾ? ಈ ರೀತಿಯ ಅನೇಕ ಪ್ರಶ್ನೆಗಳಿದ್ದಾವೆ. ಇದಕ್ಕೆಲ್ಲದಕ್ಕೂ ಕೂಡ ಇವತ್ತು ಮಧ್ಯಾಹ್ನದೊಳಗೆ ಒಂದು ಸ್ಪಷ್ಟ ಚಿತ್ರಣ ಸಿಗುವಂಥ ಸಾಧ್ಯತೆಗಳಿದೆ. ಅದು ಕೂಡ ಕಡಿಮೆ ಅವಧಿಗೆ ನಡೆಯುವಂಥ ವಾದ ಮತ್ತು ಪ್ರತಿವಾದ ಆಗಿರೋದ್ರಿಂದ, ಯಾಕಂದ್ರೆ ತುಂಬ ಸುದೀರ್ಘವಾಗಿ ನಡೆಯೋದಿಲ್ಲ. ಈಗಾಗಲೇ ಲೋವರ್ ಕೋರ್ಟ್ಸ್ಗಳಲ್ಲಿ, ಅಂದರೆ ಹೈಕೋರ್ಟ್ನಲ್ಲಿ, ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ತುಂಬ ಸುದೀರ್ಘವಾದ ವಾದವನ್ನು ಆಗೋಗಿದೆ. ದರ್ಶನ್ ಪರ ವಕೀಲರು, ಸರ್ಕಾರಿ ವಕೀಲರು, ಸರ್ಕಾರಿ ಅಭಿಯೋಜಕರು ಬಹಳ ಸುದೀರ್ಘವಾದ ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಅದನ್ನು ರಿವ್ಯೂ ಮಾಡುವಂತೆ ಈಗೇನು ಮೇಲ್ಮನವಿ ಹೋಗಿದ್ದಾರಲ್ಲ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಯಾವ ಅಂಶಗಳನ್ನು ಪರಿಗಣಿಸುತ್ತೆ ಇಲ್ಲಿ ಅಂತ ನೋಡಬೇಕಾಗಿದೆ. ಯಾವ ಅಂಶಗಳನ್ನಲ್ಲಿ ಎತ್ತಿ ಹಿಡಿಯುತ್ತೆ ಅಂತ ನೋಡಬೇಕಾಗಿದೆ. ನಟ ದರ್ಶನ್ಗೆ ಕೊಟ್ಟಿರುವಂಥ ಜಾಮೀನು, ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿತ್ತಲ್ಲ, ಆ ಜಾಮೀನು ಮಂಜೂರಿಗೆ ಹೈಕೋರ್ಟ್ ಪರಿಗಣಿಸಿದಂಥ ಅಂಶಗಳೇನು, ಆ ನಂತರದಲ್ಲಿ ಅದೇ ಅಂಶಗಳು ಫಾಲೋ ಆಗಿದ್ದಾವ? ಫಾರ್ ಎಕ್ಸಾಂಪಲ್, ಈಗ ದರ್ಶನ್ಗೆ ಬಿಟ್ಟು ಬಿಡದೆ ಕಾಡ್ತಾ ಇರುವಂಥ ಬೆನ್ನು ನೋವು, ಬೆನ್ನೋವು ತೀವ್ರವಾಗಿದೆ, ಹೀಗಾಗಿ ದರ್ಶನ್ಗೆ ಜೈಲಿನಲ್ಲಿರೋಕ್ಕಾಗಿದೆ ಅಂತ ಹೇಳಿ ಬಿ ಜಿ ಎಸ್ ಆಸ್ಪತ್ರೆಗೆ ದಾಖಲಾಗಿದ್ದಂಥ ನಟ ದರ್ಶನ್ ಸರ್ಜರಿಗೆ ಒಳಗಾದ್ರ? ಇಲ್ಲ, ಸರ್ಜರಿಗೆ ಒಳಗಾಗದೆ ಫಿಸಿಯೋಥೆರಪಿ ಮೂಲಕ ತಮ್ಮ ನೋವನ್ನು ಗುಣಪಡಿಸುವಂಥ ಪ್ರಯತ್ನಕ್ಕೆ ಮುಂದಾಗಿದ್ರು. ಫಿಸಿಯೋಥೆರಪಿಯ ನಂತರದಲ್ಲಿ ಅವರು ಈಗ ರಿಲೀಫ್ ಆಗಿದೆ ಅಥವಾ ಆರೋಗ್ಯದಲ್ಲಿ ಹೇಗಿದೆ ಕಂಡೀಷನ್ ಅನ್ನೋದನ್ನ ದರ್ಶನ ಪರ ವಕೀಲರು ಹೇಳಬೇಕಾಗತ್ತೆ. ದರ್ಶನ್ಗೆ ನಿಜಕ್ಕೂ ಕೂಡ ಈಗ ರೆಸ್ಟ್ನ ಅವಶ್ಯಕತೆ ಇದೆಯಾ ಅನ್ನೋದು ಒಂದು ಭಾಗ ಆದ್ರೆ, ಮತ್ತೊಂದು ಭಾಗ ನಟ ದರ್ಶನ್ ತನಿಖೆಗೆ ಸಹಕಾರ ಕೊಡ್ತಾ ಇದ್ದಾರೋ ಇಲ್ವೋ, ತನಿಖೆಗೆ ಸಹಕಾರ ಕೊಟ್ಟರೆ ಅವರನ್ನ ಬೇಲ್ ಕ್ಯಾನ್ಸಲ್ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ ಅಂತ. ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ. ಸುಪ್ರೀಂ ಕೋರ್ಟ್ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ಆರಂಭ ಆಗುತ್ತೆ. ಹದಿನೇಳನೇ ಪ್ರಕರಣವಾಗಿ ದ ನಟ ದರ್ಶನ್ನ ಅರ್ಜಿ ವಿಚಾರಣೆ ನಡೆಯುತ್ತೆ. ಹದಿನೈದನೇ ಪ್ರಕರಣದ ಅರ್ಜಿ ವಿಚಾರಣೆ ಈಗ ಆರಂಭ ಆಗಿದೆ. ಇನ್ನು ಒಂದು ಪ್ರಕರಣದ ಆದ ನಂತರದಲ್ಲಿ ನಟ ದರ್ಶನ್ ಪ್ರಕರಣ ಬರುತ್ತೆ. ಸೊ ಸರ್ಕಾರದ ಪರವಾಗಿ ವಾದ ಮಂಡಿಸ್ತಾ ಇದ್ದಾರೆ ಸಿದ್ಧಾರ್ಥ್ ಲೂತ್ರಾ. ಕೆಲವೇ ಕ್ಷಣಗಳಲ್ಲಿ ಅರ್ಜಿ ವಿಚಾರಣೆ ಆರಂಭ ಆಗುತ್ತೆ.
ಸೊ ಅಲ್ಲಿ ಬೇಲ್ ಕ್ಯಾನ್ಸಲ್ ಆದರೆ ಏನೆಲ್ಲ ಪ್ರೊಸೀಜರ್ಗಳಿದ್ದಾವೆ, ಬೇಲ್ ಸಿಕ್ಕರೆ ಏನೆಲ್ಲ ಪ್ರೊಸೀಜರ್ಗಳಿದ್ದಾವೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಬೇಲ್ ಅವರಿಗೆ ಕಂಟಿನ್ಯೂ ಆದರೆ ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆ ನಟ ದರ್ಶನ್ಗೆ ಎದುರಾಗೋದಿಲ್ಲ. ಯಾಕೆಂದರೆ ಈ ಪ್ರಕರಣದಲ್ಲಿ ಸುದೀರ್ಘವಾದ ವಾದ ಪ್ರತಿವಾದಗಳು ನಡೆದಿದ್ದಾವೆ. ಜೊತೆಗೆ ತನಿಖೆಯ ಭಾಗವಾಗಿ ನೋಡೋದಾದರೆ ಸುಮಾರು ಕತೆಗಳಾಗೋಗಿದ್ದಾವೆ. ಹೀಗಾಗಿ ಒಂದು ವೇಳೆ ಡೆವಿಲ್ಗೆ ಬೇಲ್ ಕ್ಯಾನ್ಸಲ್ ಆದರೆ ಜೈಲೇ ಗತಿ ಆಗುತ್ತೆ, ಬ್ಯಾಕ್ ಟು ಜೈಲ್ ಹೋಗಬೇಕಾಗತ್ತೆ. ಸುಪ್ರೀಂ ಕೋರ್ಟ್ನಿಂದ ಜಾಮೀನು ಕ್ಯಾನ್ಸಲ್ ಆದರೆ ಮತ್ತೆ ಜೈಲಿಗೆ ಹೋಗುವಂತೆ ಸುಪ್ರೀಂ ಆದೇಶವನ್ನು ಕೊಡುತ್ತೆ. ಇನ್ನೂರ ಅರವತ್ನಾಲ್ಕು ದಿನಗಳ ಜಾಮೀನಿಗೆ ಸುಪ್ರೀಂ ಕೋರ್ಟ್ ತಡೆ ನೀಡಿದ್ರೆ ಅದು ಬಳ್ಳಾರಿ ಜೈಲಿಗೆ ಮತ್ತೆ ವಾಪಸ್ ಆಗಬೇಕಾಗತ್ತೆ. ಸೊ ಹೀಗಾಗಿ ನಟ ದರ್ಶನ್ ಅವರ ಇವತ್ತಿನ ಈ ತೀರ್ಪು ಸಾಕಷ್ಟು ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಇವತ್ತೇನಾದರೂ ಸುರಕ್ಷಿತವಾಗಿ ಜಾಮೀನು ಮಂಜೂರಾದರೆ ಬೀಸೋ ಧೋರಣೆಯಿಂದ ಪಾರಾದಂತ ಆಗುತ್ತೆ. ಈಗಾಗಲೇ ಪ್ರಕರಣದ ಟ್ರಯಲ್ ಆರಂಭ ಆಗಿದೆ. ದರ್ಶನ್ ಕೂಡ ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಒಮ್ಮೆ ದರ್ಶನ್ ಹಾಜರಾಗಿಲ್ಲ ಅನ್ನುವ ಕಾರಣಕ್ಕಾಗಿ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಬೆಂಗಳೂರಲ್ಲಿದ್ದು ಕೂಡ ಶೂಟಿಂಗ್ ಹಾಜರಾಗಿಲ್ಲ, ವಕೀಲರನ್ನು ಯಾಕೆ ಕಳಿಸಿದ್ದಾರೆ ಅಂತ ಹೇಳಿ ಕೋರ್ಟ್ ಟ್ರಯಲ್ ಸಂದರ್ಭದಲ್ಲಿಯೇ ಸಾಕಷ್ಟು ತರಾಟೆಗೆ ತೆಗೆದುಕೊಂಡ ನಂತರದಲ್ಲಿ ದರ್ಶನ್ ಕೋರ್ಟಿಗೆ ಹಾಜರಾಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಪರಿಗಣಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಕೋರ್ಟ್ ವಿಧಿಸಿರುವಂಥ ಷರತ್ತುಗಳನ್ನು ಚಾಚು ತಪ್ಪದೆ ಪಾಲಿಸಬೇಕಾಗಿದ್ದು ಆರೋಪಿಯ ಆದ್ಯ ಕರ್ತವ್ಯ. ಯಾವುದೇ ರೀತಿಯ ಸಮಸ್ಯೆಗಳನ್ನು ಸೃಷ್ಟಿ ಮಾಡಬಾರದು ಒಂದು ಕಡೆ, ಮತ್ತೊಂದು ಕಡೆ ಸಾಕ್ಷ್ಯಗಳ ನಾಶಕ್ಕೆ ಪ್ರಯತ್ನ ಮಾಡಬಾರದು. ಯಾಕಂದ್ರೆ ಮಧ್ಯದಲ್ಲಿ ಕೆಲವಷ್ಟು ಮಾತುಗಳಿತ್ತು. ನಟ ದರ್ಶನ್ ರೇಣುಕಾ ಸ್ವಾಮಿಯವರ ತಂದೆ ತಾಯಿ ಜೊತೆ ಮಾತಾಡಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿ. ಒಟ್ಟು ಏಳು ಆರೋಪಿಗಳಿಗೆ ಢವಢವ ಶುರುವಾಗಿದೆ. ಕೆಲವೇ ಕ್ಷಣಗಳಲ್ಲಿ ಡಿ ಗ್ಯಾಂಗ್ ಭವಿಷ್ಯ ನಿರ್ಧಾರವಾಗುತ್ತೆ. ಏಳು ಆರೋಪಿಗಳಿಗೆ ಬೇಲ್ ಭವಿಷ್ಯ ಏನು? ಜೈಲ ಬೇಲ? A one Pavithra Gowda, A two Darshan, A six Jagadish, A seven Anukumar, A eleven Nagaraj, A fourteen Pradosh. ಇಷ್ಟು ಜನರ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಈ ಆರೋಪಿಗಳಿಗೆ ಈಗ ಢವಢವ ಶುರುವಾಗಿದೆ. ಏನಾಗುತ್ತೆ ಅನ್ನುವ ಭಯ, ಆತಂಕ ಅವರನ್ನ ಕಾಡ್ತಾ ಇದೆ. ಈ ವಿಚಾರದಲ್ಲಿ ಹೇಗೆ ಕೋರ್ಟ್ ಪರಿಗಣಿಸುತ್ತೆ ಅನ್ನೋದನ್ನ ನೋಡಬೇಕಾಗತ್ತೆ. ಈಗ ಆಲ್ರೆಡಿ ಅವರ ಇಡೀ ಚಾರ್ಜ್ ಶೀಟ್ ಹೈಲೈಟ್ಸ್ ನೋಡ್ತಾ ಇದ್ರೆ ಇನ್ನೂರ ಮೂವತ್ತೊಂದು ಜನ ಪ್ರಕರಣದ ಒಟ್ಟು ಸಾಕ್ಷಿಗಳಿದ್ದಾವೆ, ಮೂವತ್ತು ಸಿ ಸಿ ಟಿವಿ ದೃಶ್ಯಗಳಿದ್ದಾವೆ. ಆಮೇಲೆ ದರ್ಶನ್ ಮೇಲೆ ಪ್ರಕರಣಗಳು ನೋಡಿ, one twenty B, I P C three sixty four, three fifty five, three nought two, two nought one, one forty three, one forty seven, one forty eight, one forty nine, thirty four ಇಷ್ಟು ಪ್ರಕರಣಗಳಲ್ಲಿ ನಟ ದರ್ಶನ್ ಎದುರಿಸಬೇಕಾಗಿದೆ. ದರ್ಶನ್ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಆಗಿದ್ದು ಜೂನ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಳ್ಳಾರಿಗೆ ಶಿಫ್ಟ್ ಮಾಡಿದ್ದು ಆ ಫೋಟೋಗಳು ರಿಲೀಸ್ ಆದ ನಂತರದಲ್ಲಿ ಐಷಾರಾಮಿ ಬದುಕನ್ನು ನಡೀ ನಡೆಸ್ತಾ ಇದ್ದಾರೆ ಅಂತ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಶಿಫ್ಟ್ ಆದರು. ಇನ್ನು ಟೋಟಲ್ ನಟ ದರ್ಶನ್ ಇಲ್ಲಿವರೆಗೂ ಎಷ್ಟು ದಿನ ಇದ್ದಾರೆ ಜೈಲಲ್ಲಿ ಅಂದರೆ ನೂರ ಮೂವತ್ತೊಂದು ಜನ, ನೂರ ಮೂವತ್ತೊಂದು ದಿನ ಇದ್ದಾರೆ ಜೈಲಿನಲ್ಲಿದ್ದದ್ದು. ಒಟ್ಟು ದಿನಗಳು ನೂರ ಮೂವತ್ತೊಂದು. ಹಂಗೆ ನೋಡಿದ್ರೆ ಎರಡು ಸಾವಿರದ ಹನ್ನೊಂದರಲ್ಲೂ ಕೂಡ ದರ್ಶನ್ ಜೈಲಿಗೆ ಹೋಗಿದ್ರು ಪತಿ ಪತ್ನಿಯ ಮಧ್ಯೆ ಕಿತ್ತಾಟದ ಕಾರಣಕ್ಕಾಗಿ. ಇಪ್ಪತ್ತೆಂಟು ದಿನ ಇಪ್ಪತ್ತೆಂಟು ದಿನ ಆ ಸಂದರ್ಭದಲ್ಲಿ ದರ್ಶನ್ ಜೈಲಿನಲ್ಲಿದ್ದರು. ಸೊ ಒಬ್ಬ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ಒಬ್ಬ ನಟ ಎರಡೆರಡು ಬಾರಿ ಜೈಲಿಗೆ ಹೋಗಿದ್ದು ಕರ್ನಾಟಕದ ಇತಿಹಾಸದಲ್ಲಿ ಇದೇ ಮೊದಲು. ಎರಡೆರಡು ಬಾರಿ ಮತ್ತು ಇಂತಹ ಸೀರಿಯಸ್ ಅಫೆನ್ಸ್ಗಳಲ್ಲಿ, ಸೀರಿಯಸ್ ಕೇಸ್ಗಳಲ್ಲಿ ತಗಲಾಕೊಂಡಿರೋದು ಕೂಡ ದರ್ಶನ್ ಮಾತ್ರ ಅಂತ ಕಾಣಿಸುತ್ತೆ. ದರ್ಶನ್ಗೆ ಜೈಲ ಬೇಲ ನೋಡಬೇಕಾಗತ್ತೆ. ಇನ್ನು ಈ ವಿಚಾರದಲ್ಲಿ ಅನೇಕ ರೀತಿಯ ಊಹಾಪೋಹಗಳು ಮಧ್ಯದಲ್ಲಿ ಕಾಡ್ತಾ ಇತ್ತು. ಹಾಗಂತೆ ಹೀಗಂತೆ ಅಂತ ಹೇಳಿ ಅಂತೆಕಂತೆಗಳ ಬಹಳ ದೊಡ್ಡ ಸಂತೆ ನಡೀತಾ ಇತ್ತು. ಅದರಲ್ಲಿ ರೇಣುಕಾ ಸ್ವಾಮಿಯವರ ಕುಟುಂಬವನ್ನ ಮಾತನಾಡಿಸಿದ್ದಾರಂತೆ, ಏನೋ ಹೊಂದಾಣಿಕೆ ಆಗಿದೆಯಂತೆ ಹಾಗಂತೆ ಅಂತ ಹೇಳಿ, ಅದೆಲ್ಲವೂ ಕೂಡ ಊಹಾಪೋಹ ಅಂತ ಹೇಳಿ ರೇಣುಕಾ ಸ್ವಾಮಿಯವರ ತಂದೆಯೇ ಸ್ಪಷ್ಟಪಡಿಸಿದ್ರು. ಅದೆಲ್ಲವೂ ಕೂಡ ಸಾಕ್ಷ್ಯನಾಶಕ್ಕೆ ಸಮವಾಗತ್ತೆ. ಸೊ ಅಂಥ ಕೆಲಸಗಳಿಗೆ ಮುಂದಾಗಿದ್ದಾರಾ ಇಲ್ಲವಾ ಅದೆಲ್ಲವೂ ಕೂಡ ಕೋರ್ಟ್ ನೋಡುತ್ತೆ. ಸೊ ಹೀಗಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಪ್ರಕರಣದ ವಿಚಾರಣೆ ಆರಂಭ ಆಗುತ್ತೆ. ಹದಿನೇಳನೇ ಪ್ರಕರಣ ಕೋರ್ಟ್ ಮುಂದೆ ಇರುವಂಥದ್ದು. ಈಗ ಹದಿನೈದನೇ ಕೇಸ್ ಸೀರಿಯಲ್ ನಂಬರ್ ಹದಿನೈದು ಇದೆ, ಹದಿನಾರು ಹದಿನೇಳು ಅಷ್ಟೇನೆ. ಸೊ ಇನ್ನು ಕೆಲವೇ ಕ್ಷಣಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣದ ವಿಚಾರಣೆ ಆರಂಭ ಆಗುತ್ತೆ. ಸಿದ್ಧಾರ್ಥ್ ಲೂತ್ರಾ ಮತ್ತು ಸಿದ್ಧಾರ್ಥ್ ದವೆ ಇಬ್ಬರೂ ಕೂಡ ವಾದ ಪ್ರತಿವಾದವನ್ನು ಮಂಡಿಸ್ತಾರೆ. ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಕೋರ್ಟ್ ಯಾವ ತೀರ್ಮಾನಕ್ಕೆ ಬರುತ್ತೆ ಕಾದು ನೋಡಬೇಕಾಗಿದೆ.